ಉತ್ತರ ಕರ್ನಾಟಕದ ಆರಾಧ್ಯ ದೇವತೆಯಾದಂಥ ಶ್ರೀ ಸವದತ್ತಿ ಯಲ್ಲಮ್ಮ ದೇವಿಯ ದರ್ಶನಕ್ಕೆ ಹೋಗುವ ಭಕ್ತಾದಿಗಳ ಗಮನಕ್ಕೆ ಒಂದು ವಿಷಯ ಏನೆಂದರೆ, ತಾಯಿಯ ದರ್ಶನವನ್ನು ಫ್ರೀಯಾಗಿ ಮಾಡುವುದರ ಜೊತೆಗೆ 100 ರೂಪಾಯಿ ಟಿಕೆಟ್ ಅನ್ನು ಪಡೆದು ಶೀಘ್ರ ದರ್ಶನ ಮತ್ತು 500 ರೂಪಾಯಿ VIP ticket ಅನ್ನು ಪಡೆದು ಅತಿ ಶೀಘ್ರ ದರ್ಶನ ಪಡೆಯಬಹುದು. ಹೀಗೆ ಮೂರು ಬಗೆಯ ದರ್ಶನಕ್ಕೆ ದೇವಸ್ಥಾನದಲ್ಲಿ ಅವಕಾಶವನ್ನು ಮಾಡಿರುತ್ತಾರೆ. ಅದರಲ್ಲಿ 500 ರೂಪಾಯಿ ದರ್ಶನದ ಕೌಂಟರ್ನಲ್ಲಿ ಸಾಮಾನ್ಯ ಜನರು ಹೋಗುವುದು ತುಂಬಾ ಕಡಿಮೆ. ಹೆಚ್ಚಿನ ಜನರು ಫ್ರೀ ದರ್ಶನ ಮತ್ತು 100 ರೂಪಾಯಿ ದರ್ಶನಕ್ಕೆ ಹೋಗುತ್ತಾರೆ. ಆದರೆ ಇವೆರಡೂ ಕಡೆ ದೇವಿಯ ದರ್ಶನಕ್ಕೆ 2ರಿಂದ 4 ಗಂಟೆ ಬೇಕಾಗುತ್ತದೆ. ಇವುಗಳ ಸರತಿ ಸಾಲಿನಲ್ಲಿ ಗಂಟೆಗಟ್ಟಲೆ ನಿಂತು ದೇವಿ ದರ್ಶನ ಪಡೆಯುವುದು ವಯಸ್ಸಾದ ಹಿರಿಯರಿಗೆ ತುಂಬ ಕಷ್ಟದ ಕೆಲಸವಾಗಿದೆ. ಹಾಗಾಗಿ ಸರ್ಕಾರವು 65 ವರ್ಷದ ಹಿರಿಯ ನಾಗರಿಕರಿಗೆ ನೇರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರುತ್ತದೆ. ಆದರೆ ಇದು ತುಂಬ ಜನರಿಗೆ ಗೊತ್ತಿಲ್ಲ. ದಯವಿಟ್ಟು ಯಲ್ಲಮ್ಮನ ಗುಡ್ಡಕ್ಕೆ ಹೋಗುವ ಹಿರಿಯರು ತಮ್ಮ ಆಧಾರ್ ಕಾರ್ಡ್ಗಳನ್ನು ತೆಗೆದುಕೊಂಡು ಹೋಗಿ 500 ರೂಪಾಯಿ VIP ದರ್ಶನದ ಕೌಂಟರ್ಗೆ ಹೋದರೆ ಸಾಕು, ಅವರು ನಿಮ್ಮನ್ನು ದೇವಿಯ ದರ್ಶನಕ್ಕೆ ಬಿಡುತ್ತಾರೆ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡುವುದರ ಮುಖಾಂತರ ಹಿರಿಯ ಜೀವಗಳಿಗೆ ಅನುಕೂಲವಾಗುವ ತರ ಮಾಡಬೇಕಾಗಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.